ಆದ್ರೆ ಸರ್, ನೀವು ಸೌತ್ ಕೇಂದ್ರ ಅಂತ ಹೇಳಿದ್ರಿ, ಮೂಲತಃ ಎಲ್ಲಿಯವರು? ಸೌತ್ ಕೇಂದ್ರ ಅಂದಾಗ ನನ್ನ ಪ್ರಶ್ನೆ ಏನು ಅಂದ್ರೆ, ಬಹುತೇಕ ಹೋಟೆಲ್ ಉದ್ಯಮ ಅಂದ್ರೆ ಆ ಭಾಗದವ್ರು ಜಾಸ್ತಿ ಅಲ್ಲ, ಏನಿದ್ರ ವಿಶೇಷತೆ ಅಂತ?
ಹೌದು, ಅದು ಪರಶುರಾಮನ ಸೃಷ್ಟಿನೇ ಹಂಗೆ.
ಹ್ಮ್
ಅದು ನಮ್ಮದು ಆ ಭಾಷೆ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಊಟ ಆಗಿರ್ಬೋದು, ಅರಭಾಷೆ ಅರ ಹೊಟ್ಟೆ
ಹ್ಮ್ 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 ಹ್ಮ್
ಅರಭಾಷೆ ಅಂತಲೇ ಹೇಳ್ತಾರೆ ಅದಕ್ಕೆ.
ಹೌದು.
ಕಾರಣ ಏನಂದರೆ ಅವ್ರಿಗೆ ನಮಗೆ ಅಲ್ಲಿ ನಾನಲ್ಲಿ ಹುಟ್ಟಿಲ್ದಿದ್ರು ಪ್ರಾಯಶಃ ತಂದೆ ತಾಯಿ ಅಲ್ಲಿಂದ ಬಂದಿರೋದ್ರಿಂದ ಮೋಸ್ಟ್ಲಿ ಆ ಜೀನ್ ನನಗೆ ಬಂದಿರಬೇಕು ಅಂತ ನಾನು ಅನ್ಕೊತೀನಿ.
ಹ್ಮ್ ಹ್ಮ್ ಹಾ
ಇನ್ನು ಈ ಉಪ್ಪು ಹುಳಿ ಖಾರ ಒಳ್ಳೇದೆಲ್ಲ ಮಾಡೋದು ಅಮ್ಮನಿಂದ ಬಂದಿರೋ ಬಳುವಳಿ ಅನ್ಕೊತೀನಿ.
ಹಾ
ಮತ್ತು ಹೆಂಡತಿಯ ಪ್ರೇರಣೆನೂ ಇದೆ ಅದರೊಳಗೆ ಎರಡನೇ ಮಾತಿಲ್ಲ ಅದು.
ಹಾ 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 ಓಕೆ, ಈಗ ನಿಮ್ಮ ಕುಟುಂಬದಲ್ಲಿ ಯಾರೆಲ್ಲ ಇದ್ದೀರಿ ಸರ್?
ನಾನು ಇವಾಗ ನಾನು ನನ್ನ ಹೆಂಡತಿ, ನನಗೊಬ್ಬ ಮಗ ಒಬ್ಬ ಮಗಳು, ಆಯಿತಾ.
ಹ್ಮ್ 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 ಹ್ಮ್
ಮಗನಿಗೂ ಮದುವೆ ಆಗಿದೆ, ಮಗಳಿಗೂ ಮದುವೆ ಆಗಿದೆ.
ಹ್ಮ್ ಹ್ಮ್
ನನಗೊಬ್ಬ ಮೊಮ್ಮಗ ಇದ್ದಾನೆ, ಆಯಿತಾ, ಅಥರ್ವ ಅಂತ, ಆಯಿತಾ.
ಹ್ಮ್ ಹ್ಮ್ ಆ
ಆಮೇಲೆ ಮಗಳಿಗೂ ಮದುವೆ ಆಗಿದೆ.
ಹ್ಮ್
ಮಗಳು ಸುಷ್ಮಿತಾ ಮಧ್ಯಸ್ಥ ಅಂತ, ಅವಳು ITಲಿದ್ದಾಳೆ.
ಹ್ಮ್ ಹ್ಮ್
ಅವಳು she is a very good artist, she is a very good painter.
hmm ಹ್ಮ್
ಮುಂದೆ ಅವಳು IT ಬಿಟ್ಟು ಅವಳು ಆರ್ಟಿಸ್ಟ್ ಆಗ್ಬೋದು ಅಂತ ನಾನು ಕನಸು ಕಾಣ್ತಾ ಇದ್ದೀನಿ.
ಹ್ಮ್ ಹ್ಮ್
ಇನ್ನು ಮಗ ITಲಿ ಇದ್ದಿದ್ದ, ಅವನನ್ನು ರಿಸೈನ್ ಮಾಡಿಸಿ ಈಗ ನಾನು ಹೋಟೆಲ್ ಉದ್ಯಮಕ್ಕೆ ತಂದಿದ್ದೀನಿ.
ಹ್ಮ್
ಸೊ ಅವನೊಂದು KSIT college ಎದುರುಗಡೆ ಒಂದು ಬ್ರಾಂಚ್ ಇದೆ, ಅದನ್ನು ನೋಡ್ಕೊತಾ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್
ಮತ್ತು MG ರೋಡಲ್ಲಿ ಈಗ ಮಾಡಿರೋದು ಅದು ಎಲ್ಲರಿಗೂ ಖುಷಿಯಾಗಿದೆ.
ಹ್ಮ್
ಎಲ್ಲರೂ ನನಗೆ ಸುಖ, ನನಗೆ ಒಳ್ಳೆಯದಾಗಿ ಹಾರೈಸ್ತದೆ. ಯಾಕಂದರೆ ಇಲ್ಲ ಅಕ್ಕಪಕ್ಕ ಒಂದು ಹೋಟ್ಲು ಇರಲಿಲ್ಲ ಅಂತ ಜನ ಹೇಳ್ತಾಯಿದ್ರು.
ಹ್ಮ್ ಹೌದು. ಹ್ಮ್
ಆಮೇಲೆ ಈ ಬಿಲ್ಡಿಂಗ್ ಓನರ್ ನನ್ನ ಕರೆದು ಈ ವ್ಯಾಪಾರ ಮಾಡಲಿಕ್ಕೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಆದಷ್ಟು ನನಗೆ ತಿಳಿದಂಗೆ ನಾನು ಒಳ್ಳೆ ಪದಾರ್ಥ ಕೊಡಲಿಕ್ಕೆ ಪ್ರಯತ್ನ ಮಾಡಿ ಅವ್ರ ಪ್ರಶಂಸೆಯನ್ನು ಗಳಿಸಿದ್ದೀನಿ ಅಂತ ನಾನು ಅನ್ಕೊತೀನಿ.
ಹ್ಮ್ ನಮ್ಮ ಭಾರತ ಅಂದಾಗ ಸರ್ ಅತಿ ಹೆಚ್ಚು ಯುವ ಸಮೂಹವನ್ನು ಹೊಂದಿದೆ ಅಂತ ಹೇಳಿ ಬಹಳಷ್ಟು ಜನ ದೊಡ್ಡ ದೊಡ್ಡ ಹೆಸರನ್ನು ಮಾಡಬೇಕು, ಗಳಿಸಬೇಕು ಅಂತ ಹೇಳಿ ಹೊಸ ಹೊಸ ಯೋಜನೆಗಳನ್ನು ಕೈ ಹಾಕ್ತಾರೆ. ಬಟ್ ಹೋಟೆಲ್ ಉದ್ಯಮ ಅಥವಾ ಯಾವುದಾದ್ರೂ ಒಂದು ಉದ್ಯಮವನ್ನು ಆಯ್ಕೆ ಮಾಡಬೇಕಾದ್ರೆ ಹೆಂಗೆ ಆಯ್ಕೆ ಮಾಡ್ಕೋಬೇಕು ಅಂತಲೂ ಗೊತ್ತಾಗೋದಿಲ್ಲ. ಯಾಕಂದರೆ ನಾವು ಚಿಕ್ಕ ವಯಸ್ಸಿನಿಂದ ಮಕ್ಕಳಿಗೆ ನೀನೊಂದು ಉದ್ಯೋಗ ತೊಗೊಂಬಿಡು, ಉದ್ಯೋಗ ತೊಗೊಂಬಿಡು, ಈ ಥರನೇ ಫೀಡ್ ಮಾಡ್ಕೊಂಡ್ ಬರ್ತೀವಿ ಹೊರತು ಉದ್ದಿಮೆ ಮಾಡು, ನಾಲ್ಕು ಜನಕ್ಕೆ ಉದ್ಯೋಗ ಕೊಡು, ಈ ಥರದ್ನ ಮಕ್ಕಳಿಗೆ ನಾವು ಹೇಳ್ಕೊಡ್ತಾ ಬರಲ್ಲ.
ಹೌದು ಹೌದು, ಉದ್ಯಮ ಮಾಡೋಂತ ಯಾರೂ ಹೇಳೋದಿಲ್ಲ.
ಸೊ ಏನು ಡಿಫ್ರೆನ್ಸ್ ತಿಳಿಸ್ಬೋದಾ? ನಾವೊಬ್ಬ ಉದ್ಯೋಗಕ್ಕೆ ಹೋಗೋಕ್ಕೂ ನಾಲ್ಕು ಜನಕ್ಕೆ ಉದ್ಯೋಗ ಕೊಡೋಕ್ಕೂ ಏನು ಡಿಫ್ರೆನ್ಸ್ ಸರ್?
ಡಿಫ್ರೆನ್ಸ್ ಖಂಡಿತ ಏನೆಂದರೆ, ನೀನು ಉದ್ಯೋಗ ಕೊಡೋದು ಅಂದರೆ ಮೊದಲು ನೀನು ಒಬ್ಬ ಕೆಲಸದವನಾಗಿ ಕೆಲಸ ಮಾಡಬೇಕು.
ಹ್ಮ್ ಹ್ಮ್
ನೀನು ಉದ್ಯಮ ಕ್ರಿಯೇಟ್ ಮಾಡ್ತೀಯ ಅನ್ನಂಗಿದ್ರೆ ಫಸ್ಟು ನೀನು ಕೆಲಸದವನಾಗಿ ಕೆಲಸ ಮಾಡಬೇಕು.
ಹ್ಮ್ ಹ್ಮ್
ಆ ಆಗು ಹೋಗಳನ್ನ ನೀನು ನೋಡಿ, ಓ ಇದನ್ನು ನಾನು ಮಾಡ್ಬೋದು ಅನ್ನೋದು ನಿನಗೆ ಕಷ್ಟನ ನಾನು ಪಟ್ಟು ನಾನು ಮೇಲೆ ಬರ್ತೀನಿ ಅನ್ನೋ ಧೈರ್ಯ ನಿನ್ನಲ್ಲಿದ್ದರೆ ನೀನು ಒಬ್ಬ ಉದ್ಯಮಿ ಆಗ್ಬೋದು.
ಹ್ಮ್ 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 ಹ್ಮ್
ನೀನು ಅಲ್ಲೇ ಫೇಲ್ ಆಗ್ತೀಯ ಅಂದರೆ ಇಲ್ಲ ಬೇಡ, ನೀನು ಎಲ್ಲರೂ ವೀಕ್ಲಿ 5 ಡೇಸ್ ಎಲ್ಲಾರು ಒಂದು ಕೆಲಸಕ್ಕೆ ಹೋಗು, 2 ಡೇಸ್ ನಿನ್ನ ಫ್ಯಾಮಿಲಿ ಜೊತೆ ಕಳಿ.
ಹ್ಮ್ ಹ್ಮ್ ಹ್ಮ್
ಇದೇನಲ್ಲ, ಇದು ನೀನು ಏನು ಮಾಡಬೇಕು, ನೀನು 24x7.
24x7 ಇದು.
ಅದಾದ ಮೇಲೂ ನೀನು ಎಷ್ಟು ಕೆಲಸ ಇರುತ್ತೆ ಅನ್ನೋದು ಹೇಳಲಿಕ್ಕೆ ಆಗೋದಿಲ್ಲ.
ಹೌದು. ಹ್ಮ್ ಹ್ಮ್
ನಿಮ್ಮ ಹಣೆ ಬರ ಚೆನ್ನಾಗಿದೆ, ನಿಮ್ಗೆ ಚೆನ್ನಾಗಿ ಆಗ್ತಾ ಹೋಗ್ತದೆ.
ಹ್ಮ್
ಆದರೆ ಫಸ್ಟು ಸ್ಟಾರ್ಟಿಂಗಲ್ಲಿ ನೀವು ಅವ್ರಿಗೆ ಟ್ಯೂನ್ ಅಪ್ ಮಾಡೋದಕ್ಕೆ ಸಾಕಷ್ಟು ಪರಿಶ್ರಮ ಪಡಬೇಕಾಗತ್ತೆ.
ಹ್ಮ್
ಅದಕ್ಕೆ ರೆಡಿ ಇದ್ದರೆ ಮಾತ್ರ ಅದು ನಾವು ಹೋಟೆಲ್ ಉದ್ಯಮ ಅಂತಲೇ ಹೇಳೋದಿಲ್ಲ, ಯಾವುದೇ ಉದ್ಯಮ ಅದು ಅದರದೇ ಆದ ನ್ಯೂನ್ಯತೆಗಳು ಇದ್ದೇ ಇರ್ತದೆ.
ಹಾ ಹ್ಮ್
ಅದನ್ನು ಅವನು ನಿಭಾಯಿಸುವ ಶಕ್ತಿ ಸಾಮರ್ಥ್ಯ ಇದ್ದರೆ ಮಾತ್ರ ಅವನು ಉದ್ಯಮಿ ಆಗ್ಬೋದು ಅವನು.
ಹ್ಮ್ ಹಾ ಸರ್, ಏನ್ ಸವಾಲುಗಳಿರ್ತವೆ ಈ ಹೋಟೆಲ್ ಉದ್ಯಮ ಅಂದಾಗ? ನೀವೇನೇನೆಲ್ಲ ಎದುರಿಸಿದ್ರಿ ಅಂತ?
ಇದರೊಳಗೆ ಮೇಯ್ನ್ ಬಂದು ನೋಡಿ ಮೇಡಮ್, ನುರಿತ ಉದ್ಯೋಗ ಇವರು ಯಾವ ಕಾರ್ಮಿಕರು ಸಿಕ್ಕೋದು ಭಾಳ ಕಷ್ಟದ ಕೆಲಸ ಇದೆ ಅದು.
ಹ್ಮ್ ಹ್ಮ್ ಹ್ಮ್
It's a big challenge. ಈಗ ಏನಾಗಿದೆ, ನಮ್ಮ ದಕ್ಷಿಣ ಭಾರತದಲ್ಲೂ ಸಾಕಷ್ಟು ಅವ್ರವ್ರಿಗೆ ನಾವು ಇನ್ನು ನೋಡಿ, ನಾವು ಮೇಡಮ್ ಇವತ್ತು ಏನೂ ಗೊತ್ತಿಲ್ಲದಿದ್ದವನಿಗೂ ನಾವು ಒಂದು ಉದ್ಯೋಗ ಕೊಡ್ತೇವೆ ಇವತ್ತು.
ಹ್ಮ್ ಹ್ಮ್
this is ಒಂದು ಲಿಟ್ರೇಟ್ ಇಲಿಟ್ರೇಟ್ ಅನ್ನೋದೇನಿಲ್ಲ ನಮ್ಮಲ್ಲಿ.
ಹ್ಮ್
ಅವನಿಗೆ ಕೆಲಸ ಮಾಡೋ ಸಾಮರ್ಥ್ಯ ಇದೆಯಾ, ಬಂದ ತಕ್ಷಣ ಅವ್ನಿಗೆ ಏನಪ್ಪ ನಿನಗೆ ಊಟ ಆಯಿತಾ, ಫಸ್ಟ್ ಊಟ ಮಾಡು ಅಂತೀವಿ.
ಹ್ಮ್ ಹ್ಮ್ ಆ ಸಂಸ್ಕಾರ ಬೇಕು.
ಅವನಿಗೆ ಊಟ ಫಸ್ಟ್ ಊಟ ಮಾಡು ಅಂತೀವಿ.
ಆ ಸಂಸ್ಕಾರ ಒಂದಿದ್ರೆ ಸಾಕ. ಹ್ಮ್ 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 ಹ್ಮ್
ಊಟ ಆದಮೇಲೆ ಅವನಿಗೆ ನೀನು ಏನು ಕೆಲಸ ಮಾಡ್ಲಿಕ್ಕಾಗತ್ತೆ, ಅವನಿಗೆ ಓದು ಗೊತ್ತಿದೆಯಾ, ಬರಹ ಗೊತ್ತಿದೆಯಾ ಏನು ಅನ್ನೋದು ಒಟ್ನಲ್ಲಿ ಅವನಿಗೊಂದು ಉದ್ಯೋಗ ಕೊಡ್ತೀವಿ.
ಹ್ಮ್
ಅವನ ಹತ್ರ ಏನು ಅವನಿಗೊಂದು ಆಧಾರು ಕಾರ್ಡ್ ಇದ್ದು ಅವ್ನು ಎಲ್ಲಿಂದ ಬಂದಿದ್ದಾನೆ ದಾಖಲೆಗಳಿದ್ರೆ ಸಾಕು ನಮ್ಗೆ ಅವನು.
ಹ್ಮ್ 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 ಹ್ಮ್
ಸೊ ಅವ್ನು ಬಂದಿದ್ದಾನೆ ಅಂದರೆ ಅವನಿಗೊಂದು ಉದ್ಯೋಗ ಕೊಡ್ತೀವಿ. ಈ ಮೊದಲಾದ ಏನಾಗೋದು, ನಮ್ಮ ಕನ್ನಡದವರೇ ಸಾಕಷ್ಟು ಸಿಕ್ಕವರು. ಈಗ ನಮ್ಗೇನಾಗಿದೆ, ಕನ್ನಡದವ್ರು ಸಿಗ್ತಾ ಇಲ್ಲ ನಮಗೀಗ.
ಹಾ ಹೌದು.
ಕನ್ನಡದವರು ಅಂತಾನೆ ದಕ್ಷಿಣ ಭಾರತದವರೇ ಭಾಳ ಕಮ್ಮಿ ಆಗಿಬಿಟ್ಟಿದ್ದಾರೆ ಈಗ.
ಹ್ಮ್ ಹ್ಮ್
ಉದ್ಯೋಗ ನಾವು ಕೊಡ್ತೀವಿ ಅಂತ ಹೇಳಿದ್ರು ಸಿಗ್ತಾ ಇಲ್ಲ.
ಹಾ ಹಾ ಹ್ಮ್
ಕಾರಣ ತುಂಬ ಚಾಲೆಂಜಸ್ ಇದೆ. ನಾವೇನು ಮಾಡ್ತಾ ಇದೀವಿ ಈಗ, ನಾಗಾಲ್ಯಾಂಡು, ಮಣಿಪುರ, ತ್ರಿಪುರ ಇಲ್ಲಿಂದ ಜನ ವಲಸೆ ಬರ್ತಾ ಇದ್ರು.
ಹೌದು.
ಬಿಹಾರಿಂದ ತುಂಬ. ಇವತ್ತು ಬಿಹಾರೀಸ್ ಇಲ್ಲ ಅಂದಿದ್ರೆ ನಮಗೆ ಬೆಂಗಳೂರಲ್ಲಿ ಮೆಟ್ರೋ ಟ್ರೈನೇ ಆಗ್ತಾ ಇರಲಿಲ್ಲ.
ಓಕೆ. ಹಾ ಹಾ ಹ್ಮ್
ಅವ್ರ ಕೊಡುಗೆ ಅಪಾರ ಇದೆ. ನಮಗೂ ಅಷ್ಟೇ, ಇವತ್ತು ಬಿಹಾರಿಗಳು ತುಂಬ ನಮಗೆ ಸಪೋರ್ಟ್ ಮಾಡಿ ನಮ್ಮ ಜೊತೆ ಇದ್ದು ಎಲ್ಲ ಭಾಳ ಮಾಡಿದ್ದಾರೆ.
ಹ್ಮ್ ಹ್ಮ್
ಇನ್ನು ಕೆಲವರು ನೇಪಾಳದಿಂದ ವಲಸೆ ಬರೋರು ಇದ್ದಾರೆ, ಅವ್ರ ಪೇಪರ್ಸ್ ಎಲ್ಲ ಸರಿ ಇದೆ ಅಂತ ಖಂಡಿತ ನಾವು ಅವ್ರಿಗೆ ಉದ್ಯೋಗ ಕೊಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಮತ್ತು ನಾವು ಟ್ರೈನಿಂಗ್ ಕೊಡ್ತೀವಿ ಅವ್ರಿಗೆ. ಅವರು ಬಂದ ತಕ್ಷಣ ಅವ್ರಿಗೆ ಏನು ಮಾಡ್ತೀವಿ ನಾವು, ಅವ್ನಿಗೆ ಗೊತ್ತಿರೋ ಕೆಲಸ ಬಿಡ್ತೀವಿ.
ಹ್ಮ್
ಕ್ರಮೇಣ ಅವ್ರು ಅವನು ಫಸ್ಟ್ ಅವನು ಕ್ಲೀನಿಂಗ್ ಕೆಲಸ ಮಾಡ್ತಾನ ನೋಡ್ತೀವಿ, ಇಲ್ಲ ಅವನಿಗೆ ತರಕಾರಿ ಹಚ್ಚೋದು ಹೆಂಗೆ ಅನ್ನೋದು ಹೇಳ್ಕೊಡ್ತೀವಿ, ಇಲ್ಲ ಅವನು ಕೌಂಟ್ರಲ್ಲಿ ಸ್ವಲ್ಪ ಓದು ಬರ ಇದ್ದರೆ ಈ ಕೋಪನ್ನು ತೊಗೊಂಡ್ರೆ ಈ ಥರ ಐಟಮ್ ಕೊಡಬೇಕು ಅನ್ನೋದು ಹೇಳ್ಕೊಡ್ತೀವಿ, ಇಲ್ಲ ತಂದೂರಿ ರೋಟಿ ಮಾಡೋದಿದ್ರೆ ಅದನ್ನು ಹೇಳ್ಕೊಡ್ತೀವಿ.
ಹ್ಮ್ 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 ಹ್ಮ್
ಅವ್ನು ತುಂಬ ಬುದ್ಧಿವಂತ ಆಗಿದ್ರೆ ಅವ್ನು ಹಾಗೆ ಕಿಚನಿಗೆ ಬಿಟ್ಬಿಟ್ಟು ಅವ್ನು ಸ್ವಲ್ಪ ಟ್ರೈನಿಂಗ್ ಕೊಡೋಕೆ ಅಸಿಸ್ಟೆಂಟ್ ಆಗಿ ಮಾಡ್ತೀವಿ.
ಹಾ ಹಾ
ಹಂತ ಹಂತವಾಗಿ ಅವನು ಬೆಳೆಯೋದಕ್ಕೆ ಮಾಡ್ತೀವಿ.
ಹ್ಮ್
ಇವತ್ತು ಹೋಟ್ಲಲ್ಲಿ ಸಿಗ್ತಾ ಇರೋ ಸಂಬಳ ಅಥವಾ ಮಿನಿಮಮ್ ವೇಜಸ್ ಆ್ಯಕ್ಟ್ ಪ್ರಕಾರ ಎಲ್ಲೂ ಕಮ್ಮಿ ಇಲ್ಲ ಮೇಡಮ್.
ಹ್ಮ್
ಅವರೇನೋ ಚೆನ್ನಾಗಿ ಉಪಯೋಗಿಸಿ ಇಟ್ಕೊಂಡ್ರೆ ಇವತ್ತು ಅವ್ರದ್ದು ಅಷ್ಟು ಸೇವಿಂಗ್ಸ್ ಆಗುತ್ತೆ.
ಹ್ಮ್ ಹ್ಮ್
ಕಾರಣ ಏನಂದರೆ ಅವ್ರಿಗೆ ಊಟ, ವಸತಿ, ಬಟ್ಟೆ ಎಲ್ಲ ನಾವೇ ಪ್ರೊವೈಡ್ ಮಾಡಿರ್ತೀವಿ.
ಹೌದು. ಹ್ಮ್ ಹ್ಮ್
that is ಅವ್ರದ್ದು ಏನಿದ್ದು ನೆಟ್ ಸೇವಿಂಗ್ಸ್ ಆಗಿ ಇಟ್ಕೊಳ್ಬೋದು.
ಹೌದು ಹೌದು, ಖಂಡಿತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.